ಹೌದು, ನಾನು ನೋಡಿದೆ ಕಾರ್ಯಾಚರಣೆ ಭಾರಿ ಶಿಸ್ತಾಗಿ, ಭಾರಿ ಪ್ಲ್ಯಾಂಡ್ ಆಗಿ, ಭಾರಿ ನೀಟಾಗಿ ನಡೀತು. ಇದೇ ಥರ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆನೂ ಇದೇ ಥರ ಮಾಡಿದರೆ ಆನೆಗಳಿಗೆ ಸಮಸ್ಯೆನೇ ಆಗಲ್ಲ. ಭೀಮನ್ಗೆ ಮತ್ತೆ ಭಾನುವಾರ ಹನ್ನೆರಡೂವರೆ ಗಂಟೆಯಲ್ಲಿ ಒಂದು ಭಾರೀ ಮದ ಬಂದಿದ್ದ ಒಂಟಿ ಸಲಗನ ಹತ್ರ ಫೈಟ್ ಮಾಡ್ತು, ಮುಖಾಮುಖಿ ಆಯಿತು. ಅದೊಂದು ಜಂಕ್ಷನ್ ಇದೆ, ಅದು ಹಿಂದೆ ನನಗಲ್ಲಿ ಆನೆ ಸಿಕ್ಕಿತ್ತು. ಅದೊಂದು ದೊಡ್ಡ ಜಂಕ್ಷನ್, ಅದ್ರ ಕೆಳಗಡೆ ಒಂದು ಭಯಂಕರ ಕಾಡಿದೆ. ಅದರಿಂದ ಕೆಳಗಡೆ ನಮ್ಮ ದಿವಂಗತ ಶ್ರೀಮಾನ್ ಶ್ರೀ ಮುತ್ತಪ್ಪ ರೈಯವರ ಎಸ್ಟೇಟು ಇದೆ. ಅಂದರೆ ಈಗ ಸುಮಾರು ಇನ್ನೂರೈವತ್ತು ಎಕರೆ ಅದನ್ನ ಈಗ ಮಾರಿದ್ದಾರೆ. ಈಗ ಕೆಲವೇ ಅವ್ರು ತೀರೋದ ಮೇಲೆ ಮಾರಿದ್ದಾರೆ ಮುತ್ತಪ್ಪಣ್ಣಂದು. ಅಲ್ಲಿಂದ ಮೇಲೆ ಒಂದು ಕಾಡಿಂದ ಬಂದ ಆನೆ ಏಕಾಏಕಿ ಮೂ ಎರಡೂವರೆ ಹನ್ನೆರಡೂವರೆ ಗಂಟೆಯಲ್ಲಿ ಫೈಟ್ ಆಯಿತು. ಸುಮಾರು ಹತ್ತು ನಿಮಿಷ ಫೈಟಲ್ಲಿ ಭೀಮನ ಬಾಯಿ ಒಳಿಕೆ, ಅದ್ರ ಕೋರೆ ಒಂದು ಸ್ವಲ್ಪ ಚಿಕ್ಕದು, ದೊಡ್ಡ ಕೋರೆಗಳಾಗಿದ್ದರೆ, ಅಗಲ ಕೋರೆಗಳಾಗಿದ್ದರೆ ಭೀಮನ ಕುತ್ತಿಗೆವರೆಗೂ ಹೋಗ್ತಿತ್ತು, ಅಂದರೆ ಹೊರಗಡೆ ಇದು. ಆಮೇಲೆ ಭೀಮ ಜೋರಾಗಿ ಗೀಳಿಟ್ಟು ಕುಸ್ತಿ ಅರ್ಧಕ್ಕೆ ಬಿಟ್ಟು ಒಬ್ಬನ ಕಡೆಗೆ ಬಂದು ಈಗ ಅಲ್ಲಿ ಹೋಗಿ ಭೂಗತ ಆಗಿದ್ದಾನೆ. ಭೂಗತ ಅಂದರೆ ಯಾರಿಗೂ ಯಾರಿಗೂ ಕಾಣ್ತಾ ಇಲ್ಲ. ಸುಮಾರು ಬಾ ಸೋಮ ಭಾನುವಾರ ಆಗಿದ್ದು, ಸೋಮವಾರ ಬೆಳಗ್ಗೆ ಆಚಗೊಂಡನಹಳ್ಳಿಗೆ ಹೋಗಿ ಅಲ್ಲಿ ಒಬ್ಬ ಕಾಫಿ ಪ್ಲಾಂಟ್ರು ಹುಡುಗ ನಂಗೆ ಹೇಳ್ದ, ನಮ್ಮ ನಮ್ಮ ತೋಟದಲ್ಲೇ ಹೋಗಿದೆ ಅಣ್ಣ ಅಂದ. ಈಗ ಭೀಮ ಯಾರಿಗೂ ಕಾಣಿಸ್ಕೊಂತ ಇಲ್ಲ, ಅದು ಇರೋ ಜಾಗದಲ್ಲಿ ನೀರಿಲ್ಲ, ಸುಮಾರು ದೂರ ಹೋಗ್ಬೇಕು. ಈಗ ಬಂದು ಅಲ್ಲಿ ಅಬ್ನಾ ಫಾರೆಸ್ಟ್, ಅಬ್ನಾ ಗ್ರಾಮದ ಒಬ್ಬ ಹುಡುಗ ಈಗ ನಂಗೊಂದು ಫೋನ್ ಮಾಡಿ ಐದುವರೆಗೆ ಭೀಮಾ ಫುಡ್ ಹುಡ್ಕೊಂಡು ಹೊರಗಡೆ ನೀರು ಹುಡ್ಕೊಂಡು ಹೊರಟ ಅಂತ. ನಾಳೆ ಏನಾರು ಆಚಗೊಂಡನಹಳ್ಳಿಗೆ ಬರ್ಬೋದು. ತುಂಬ ಬಾಯಿ ಊದ್ಬಿಟ್ಟಿದೆ ಅವತ್ತಿನಕ್ಕಿಂತ. ಅವತ್ತು ಮುರಿದೋದ ದಿವಸ, ಮುರಿದ ನೆಕ್ಸ್ಟ್ ನೆಕ್ಸ್ಟ್ ಡೇ ಮಾರನೇ ದಿವಸ ಗುಡ್ಬೆಟ್ಟ ಎಸ್ಟೇಟಿಂದ ಹಿಡಿದು ಆರು ದಿವಸ ಏಳು ದಿವಸ ನೋಡಿದಾಗಲೂ ಒಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಣ್ಣು ಊದಿತ್ತು. ಈಗ ಎಲ್ಲ ಸರಿಯಾಗಿತ್ತು. ಈಗ ಮುಂದ್ಗಡೆ ಬಾಯಿ ಆ ಕೋರೆ ಮುರಿದೋಗಿದ್ದು ತುಟಿ, ಮೇಲ್ದುಟಿ ಹತ್ರ ತುಂಬ ಊದ್ಕೊಂಡಿದೆ. ಈಗ ಏನಾಗಿದೆ ಅಂತ ಗೊತ್ತಿಲ್ಲ. ಶನಿವಾರದಂದು ಯಾರಿಗೆ ಕಾಣಿಸ್ಕೊಂಡಿಲ್ಲ. ಶನಿವಾರ ಬೆಳಿಗ್ಗೆ ಆ ಹುಡುಗರು ನೋಡಿ ನಂಗೆ ಒಂದು ವಿಡಿಯೋ ಕಳಿಸಿದ್ರು. ಆಮೇಲೆ ಶನಿವಾರ ಅಲ್ಲ, ಸಾರಿ, ಸೋಮವಾರ, ಇವಾಗ ಮಂಗಳವಾರ, ಇವತ್ತು ಬುಧವಾರ, ಈಗ ಅಲ್ಲೇ ಇದ್ದಾನೆ. ಏನಾರು ಒಂದು ಟ್ರೀಟ್ಮೆಂಟ್ ಕೊಡಬೇಕಿತ್ತು, ನಾವು ಇನ್ನು ಕೇಳಲ್ಲ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಬಿಟ್ಟಿರೋದು.
ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೊಣೆಗಾರರಾಗ್ತಾರೆ. ಇಡೀ ಇಂಡಿಯಾದಲ್ಲಿ ಆನೆ ಲವರ್ಗಳು ಏನಿದ್ದಾರೆ, ಇಲ್ಲ ಪರಿಸರವಾದಿಗಳಿದ್ದಾರೆ, ಯಾರು ಎಲ್ಲರೂ ಸಾವಿರಾರು ಜನ, ಲಕ್ಷಾಂತರ ಜನ ಯಾಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತಿದ್ದಾರೆ. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ಅದು ತಿಳಿಸ್ಬೇಕು. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದರೆ ಪಿ ಸಿ ಸಿ ಎಫ್ ಇರ್ಬೋದು, ಇಲ್ಲ ಸಿ ಸಿ ಎಫ್ ಇರ್ಬೋದು, ಅವ್ರುಗಳೇ ತಿಳಿಸ್ಬೇಕು. ಅದಕ್ಕೆ ನಾವು ಇನ್ನು ಪದೇ ಪದೇ ಕೇಳೋದು ಸರಿಯಲ್ಲ. ನಾವು ಹಿಂದಿನಂಗೆ ನಮ್ಮ ಭೀಮನ ಎಲ್ಲ ಅಭಿಮಾನಿಗಳು ಎಲ್ಲ ದೇವರುಗಳಿಗೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ. ಅಷ್ಟಾಗಿದೆ. ಈಗ ಅಲ್ಲೊಂದು ಸುದ್ದಿ ಗುಸುಗುಸು ಹೊರಟಿದೆ, ಶುರುವಾಗಿದೆ. ಆಮೇಲೆ ಮೊನ್ನೆ ಫೈಟ್ ಮಾಡಿದಾಗ ಒಂದು ಆನೆ ದಕ್ಷಿಣ ದಿಕ್ಕಿಗೆ ಹೋಯ್ತು, ಇನ್ನೊಂದು ಉತ್ತರ ದಿಕ್ಕಿಗೆ ಹೋಯ್ತು. ಆ ಫೈಟಲ್ಲಿ ಆ ಮಧ್ಯದಲ್ಲೇ ಆ ಫೈಟ್ ನಿಲ್ಸ್ಕೊಂಡು, ಅಂದರೆ ಉತ್ತರ ದಿಕ್ಕಿಗೆ ಭೀಮ ಹೋದರೆ ದಕ್ಷಿಣ ದಿಕ್ಕಿಗೆ ನೇರ ನೇರವಾಗಿ ನಡೆದು ಅಲ್ಲಿ ಹೊನ್ನೊಳ್ಳಿ ಗ್ರಾಮದಲ್ಲಾಗಿ, ಹೊನ್ನೊಳ್ಳಿ ಅಂದರೆ ನಮ್ಮ ದಿವಂಗತ ವೆಂಕಟೇಶಣ್ಣನ ಊರು, ಆ ಊರೊಳಗೆ ಹೋಗ್ಬೇಕು, ಆ ಊರೊಳಗೆ ಬರಬೇಕು. ಅಂದರೆ ಹೇಮಾವತಿ ನದಿ ದಾಟಿದ ಆನೆಗಳು ಅಲ್ಲಿ ಕೊಡಗಿನ ಉಂಬ್ಳಿ ಬೆಟ್ಟ ಇಲ್ಲ ಕಟ್ಟೆಪುರ ಆ ಭಾಗದಲ್ಲಿ ಬಂದ ಆನೆಗಳು ಇವ್ರ ಊರಿಗಾಗೆ ಬರಬೇಕು. ಮೊನ್ನೆ ಹಳ್ಳಿಯರು ಅಲ್ಲಿ ನೋಡಿದವರು ಕೆಲವರು, ಮತ್ತು ಇಲ್ಲಿ ಎಸ್ಟೇಟ್ ಜನಗಳು ನೋಡಿ ನಂಗೆ ಹೇಳಿದರು, ನಮ್ಮನಿಗೆ ಒಂದು ಹೊಸ ಸುದ್ದಿ ಗುಸುಗುಸು ಶುರುವಾಗಿದೆ. ಅದು ಆ ಆನೆ ಹಿಂದೆ ಅರ್ಜುನ್ ಹತ್ರ ಫೈಟ್ ಮಾಡಿದ ಆನೆ ಅಂತ. ಅದರದ್ದು ಫೋಟೋಗಳು ಸಿಕ್ಕಿಲ್ಲ ನನಗೆ. ಆದರೆ ನಾನು ಒಂದು ಪ್ರತ್ಯಕ್ಷ ನೋಡಿದ್ರು ಪ್ರಾಮಾಣಿಸಿ ನೋಡು ಅಂತ ಹೇಳ್ತಾರೆ. ನಾನು ಕಣ್ಣಲ್ಲೂ ನೋಡಿಲ್ಲ, ನಂಗೆ ಫೋಟೋನೂ ಸಿಕ್ಕಿಲ್ಲ. ಆದರೆ ಅಲ್ಲಿ ಜನಗಳು ಹೇಳ್ತಾರೆ, ಸುಳ್ಳಾಗಿರ್ಬೋದು, ಫಿಫ್ಟಿ ಫಿಫ್ಟಿ ಸತ್ಯ ಆಗಿರ್ಬೋದು, ಅದೇನು ಜಾಸ್ತಿ ಮಹತ್ವ ಕೊಡುವ ವಿಚಾರ ಅಲ್ಲ. ಆದರೆ ಜನಗಳ ಬಾಯಲ್ಲಿ ಹರಿತಾ ಹರಿದಾಡ್ತಾ ಉಂಟು. ಹೋದ ವರ್ಷ ಇದ್ರ ಹಿಂದಿನ ವರ್ಷ ಎಲ್ಲ ಎಸ್ಲೂರು ಭಾಗಕ್ಕೆ ಬಂದಿತ್ತು. ಅದರದ್ದು ಫೋಟೋನು ನಮ್ಗೆ ಯಾರೋ ತಂದು ತೋರಿಸಿರು. ಅದರ ತಲೆ, ಅದ್ರ ಕಿವಿ, ಅದರದ್ದು ಒಂಥರ ವಿಕಾರ ಮುಖ, ಒಂಥರ ದೆವ್ವದ ಥರ ಮುಖ, ಅದರದ್ದು ಬೇರೆ ಆನೆಗಳಂಗೆ ಅದರಲ್ಲಿ ಆ ಮುಖದಲ್ಲಿ ಕಳೆ ಇಲ್ಲ. ಆ ಥರದ ಆನೆ ನಾನು ಕಳೆದ ಸತಿ ನೋಡಿದ್ದೆ. ಈ ಸತಿನೂ ಅದೇ ಥರದ್ದು ಅದೇ ಆನೆ ಅಂತ ಹೇಳ್ತಿದ್ದಾರೆ, ನಮ್ಗೆ ಗೊತ್ತಿಲ್ಲ ಅದು. ಹೀಗೆಲ್ಲ ಸುದ್ದಿ ಹಬ್ಬಿದೆ. ಸದ್ಯಕ್ಕೆ ಎಲ್ಲ ಹರ್ಡ್ ಆನೆಗಳು ಎಲ್ಲ ಸ್ವಲ್ಪ ಎಲ್ಲ ಆನೆಗಳ ಗುಂಪಿಗೆ ಹೆಣ್ಣಾನೆ ಒಂದು ವಯಸ್ಸಾದ ಹೆಣ್ಣಾನೆ ಲೀಡರ್ ಆಗಿರ್ತದೆ. ನಮ್ಮಲ್ಲಿ ಅಂಥವು ಮೂರು ನಾಲ್ಕು ಆನೆಗಳಿದ್ದಾವೆ. ಒಂದು ಬೀಟಮ್ಮ, ಬೀಟಮ್ಮ ಟೂ ಉಂಟಲ್ಲ, ಅದು ಬೀಟ ಒರಿಜಿನಲ್ ಬೀಟಮ್ಮ ಅಲ್ಲ, ಬೀಟಮ್ಮ ಸಿಕ್ಕಲಿಲ್ಲ, ಬೀಟಮ್ಮ ಟೂ ಅಂತ ಮಾಡಿದ್ರು. ಬೀಟಮ್ಮಗೆ ಈಗ ರೇಡಿಯೋ ಕಾಲರ್ ಇಲ್ಲ. ಬೀಟಮ್ಮ ಒಂದು ಕಡೆ ಬೀಟಮ್ಮ ಒಂದು ಲೀಡ್ರು, ಆಮೇಲೆ ಭುವನೇಶ್ವರಿ ಅಮ್ಮ ಅವರು ಲೀಡ್ರೇ, ಇನ್ನು ಓಲ್ಡ್ ಬೆಟ್ ಅವರು ಲೀಡ್ರು. ಅದ್ರ ಮಧ್ಯದಲ್ಲೂ ಸುಮಾರು ಲೀಡ್ರುಗಳು ಲೇ ಹೆಣ್ಣು ಆನೆಗಳಿದ್ದಾವೆ. ಇನ್ನು ಕಾಫಿ ಕಾಫಿ ತಿಂತವೆ ಆನೆಗಳು. ಕಾಫಿ ತಿನ್ನೋಕ್ಕೂ ಒಂದು ಕಾರಣ ಇದೆ, ಅದು ಆಮೇಲೆ ಹೇಳ್ತೀನಿ. ಈಗೆಲ್ಲ ಭತ್ತ ತಿನ್ನಕ್ಕೆ ಹೊರಟಿದ್ದಾವೆ ಎಲ್ಲ ಒಂದೇ. ಇಡೀ ಇಪ್ಪತ್ತೈದು ಮೂವತ್ತು ನಲ್ವತ್ತು ಆನೆಗಳು ಒಟ್ಟಿಗೆ ಹೋದ್ರೆ ಆಹಾರ ಸಾಲಕ್ಕಿಲ್ಲ. ಹಾಗಾಗಿ ಏನು ನಮ್ಮ ಅಮ್ಮದೂರು ಇದ್ದಾರಲ್ಲ ಮೂರು ನಾಲ್ಕು ಜನ, ಅವರು ಅವ್ರುಗಳ ಜೊತೆ ಇಡೀ ಟೀಮು ಡಿವೈಡ್ ಆಗಿ ಡಿವೈಡ್ ಆಗಿ ಹೋಗ್ತಾರೆ. ಆಮೇಲೆ ಏನಾಗ್ತದೆ, ತಿಂಗಳಿಗೆ ಇಲ್ಲ ತಿಂಗಳಲ್ಲಿ ಹದಿನೈದು ಇಪ್ಪತ್ತು ದಿವ್ಸ ಮತ್ತೆಲ್ಲ ಒಂದು ಕಡೆ ಎಲ್ಲೋ ಒಂದು ಕಡೆ ಸಿಗ್ನಲ್ ಕೊಟ್ಕೊಂಡು ಅವ್ರದ್ದೇ ಒಂದು ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಷನ್ ಅಂತಾರೆ ಆನೆಗಳದ್ದು. ಆ ಕಮ್ಯುನಿಕೇಷನ್ನಲ್ಲಿ ಒಟ್ಟಿಗಾಗ್ತಾರೆ. ಆಮೇಲೆ ಆ ಕಡೆ ಪಾರ್ಟಿಲಿದ್ದವರು ಈ ಕಡೆ ಪಾರ್ಟಿಗೆ ಬರ್ತಾರೆ, ಈ ಕಡೆ ಪಾರ್ಟಿ ಆ ಕಡೆ ಹೋಗ್ತಾರೆ. ಅಂದರೆ ಎಲೆಕ್ಷನ್ ಟೈಮಲ್ಲಿ ನಮ್ಮ ರಾಜಕೀಯ ಲೀಡರ್ಗಳು ಪಕ್ಷಾಂತರ ಮಾಡ್ತಾರಲ್ಲ, ಹಂಗೆ ಅಲ್ಲೂ ಪಕ್ಷಾಂತರ ನಡೀತದೆ. ಇನ್ನು ಭತ್ತ ತಿನ್ನಕ್ಕೆ ಬರ್ತಾ ಇವತ್ತು ಬರ್ತಾ ಇದ್ದಾರೆ. ಅದರಲ್ಲಿ ಸಕಲೇಶ್ಪುರ ಭಾಗ, ಹೆತ್ತೂರು ಭಾಗ, ಆ ಕಡೆ ನಮ್ಮ ಹೆಸ್ಲೂರು ಭಾಗಕ್ಕೆಲ್ಲ ಇವತ್ತು ಆನೆಗಳು ಮತ್ತೆ ಎಲ್ಲ ಡಿವೈಡ್ ಆದವು, ಇವತ್ತೆಲ್ಲ ಒಟ್ಟಿಗಾಗಿದ್ದಾರೆ. ಆದರೆ ಭೀಮನ ಬೆಂಗಾವಲು ಪಡೆಯಾಗಿ ಕೆಲಸ ಮಾಡಿದ ಹಿಂದೆ ಈ ಫೈಟಿಂಗ್ ಆಗಕ್ಕಿಂತ ಮೊದಲು ಹದಿನೈದು ದಿವಸದ ಹಿಂದೆನೇ ಬಿಟ್ಟು ಹೋಗಿದ್ದ ಕೆ ಪಿ ಕಲರ್ ಮಾತ್ರ ಒಬ್ಬನೊಬ್ಬನೇ ತಿರುಗ್ತಿದ್ದಾನೆ, ಯಾರ ಜೊತೆನೂ ಸೇರ್ತಾ ಇಲ್ಲ. ಅಲ್ಲಿ ಏನೋ ನಡೆದಿದೆ. ಯಾಕೆಂದ್ರೆ ಕೆ ಪಿ ಕಲರಿಗೂ ಮದ ಬಂದಿದೆ, ಆ ಗುಂಪಲ್ಲಿ ಜೂನಿಯರ್ ಕರಡಿಗೆ ಬಂದಿದೆ, ಆ ಗುಂಪಲ್ಲಿ ಕ್ಯಾಪ್ಟನಿಗೆ ಬಂದಿದೆ. ಯಾರೋ ಒಬ್ಬ ಬಾರ್ಸಿರ್ಬೇಕು, ಬಹುಶಃ ಕ್ಯಾಪ್ಟನ್ ಏನಾದ್ರು ಹೊಡೆದಿದ ಏನು ಅಂದರೆ ಆ ಟೀಮ್ ಬಿಡೋಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಇರಲಿ, ಈ ಕೆ ಪಿ ಕಲರ್ ನಾನು ಹುಡುಗ ಹುಡುಗ ಅಂತ ತಿಳ್ಕೊಂಡಿದ್ದೆ, ಇವನು ದೊಡ್ಡನಾಗಿದ್ದೇ ನಮ್ಗೆ ಗೊತ್ತಿಲ್ಲ. ಈಗ ಆನೆಗಳು ಮೇಜರ್ ಆಗೋದು, ಮೆಜಾರಿಟಿಗೆ ಬರೋದು ಹದಿನಾರು ವರ್ಷ ಮೇ ಕಳೆದ ಮೇಲೆ. ನಾನೇನು ತಿಳ್ಕೊಂಡಿದ್ದೆ ಏನೋ ಹದಿಮೂರು ಹದಿನಾಲ್ಕು ವರ್ಷ ಅಂತ ತಿಳಿದಿದ್ದೆ, ಈಗ ಹದಿನಾರು ಹದಿನೇಳು ವರ್ಷ ಆಗಿರ್ಬೇಕು ಕೆ ಪಿ ಕಲರಿಗೂ ಮದ ಬಂದಿದೆ. ಇಷ್ಟ ಆಗಿದೆ. ಬೆಳ್ಳಾವರದ ಹತ್ರ ಒಂದು, ಬೆಳ್ಳಾವರ ಅಂದರೆ ಬೇಲೂರಿನಿಂದ ಬೇಲೂರು ತಾಲೂಕಲ್ಲಿ ಬಿಕ್ಕೋಡು ಹತ್ರ, ಅಲ್ಲಿಂದ ಒಂದು ಒಂದೆರಡು ಮೂರು ಕಿಲೋ ನಾಲ್ಕು ಕಿಲೋಮೀಟರ್ ಬೆಳ್ಳಾವರ, ಬೆಳ್ಳಾವರದ ಹತ್ರ ಎಲ್ಲರೂ ಸೇರ್ಕೊಂಡಾರೆ ಒಂದು ಇಪ್ಪತ್ತೈದು ಮೂವತ್ತು ಜನ. ಅಲ್ಲೇನೋ ಮೀಟಿಂಗ್ ಆಗಿರ್ಬೋದು, ಪ್ಲ್ಯಾನ್ ಆಗಿರ್ಬೋದು, ಯಾರ್ಯಾರು ಎಲ್ಲೆಲ್ಲಿ ಹೋಗೋದು ಅಂತ. ಕೆಲವೇ ದಿವಸದಲ್ಲಿ ಎಲ್ಲರೂ ಬೇರೆ ಬೇರೆ ಆಗ್ತಾರೆ ಅಂತ ಅನಿಸ್ತದೆ ನನಗೆ. ಇಷ್ಟು ಆಗಿದೆ ಇಡೀ ಹಾಸನ ಜಿಲ್ಲೆದು ಇದು ಇದು ಆನೆಗಳದ್ದು. ಆದರೆ ವೆಸ್ಟರ್ನ್ ಘಾಟ್ ಆನೆಗಳು ಈಗ ಏನು ಇಲ್ಲಿದ್ದಾವೆ, ಈಗ ನಾವು ಈ ಆನೆಗಳಿಗೆ ಊರ್ಕಾಡಾನೆ ಅನ್ನೋದು, ಊರ್ಕಾಡಾನೆಗಳು ಬರೋಕ್ಕಿಂತ ಮೊದಲೇ ವೆಸ್ಟರ್ನ್ ಘಾಟಿಂದ ಬಂದು ಆನೆಗಳು ನಮ್ಮಲ್ಲಿ ಭಾರಿ ಹಿಂದೆ ದಾಳಿ ಮಾಡ್ತಿದ್ದು. ಅದ್ರದ್ದೊಂದು ನಿಜವಾದ ಒಂದು ಸ್ಟೋರಿ ಹೇಳ್ತೀನಿ. ನನಗೆ ಅಗ್ನಿ ಗ್ರಾಮ ಅಂತ ಇದೆ, ಕೊನೆ ಗ್ರಾಮ ಅದು. ಅಲ್ಲಿ ಕಾಡ್ಮನೆ ಟೀ ಎಸ್ಟೇಟು, ಈ ಕಡೆ ಮೂರ್ಕಣ್ಗುಡ್ಡ ಅಂತ ಅಲ್ಲಿ ಐದು ನದಿಗಳು ಹುಟ್ಟಿ ಎರಡು ನದಿಗಳು ಅರಬ್ಬಿ ಸಮುದ್ರಕ್ಕೆ ಹೋದರೆ ಇನ್ನೆರಡು ಮೂರು ನದಿಗಳು ಬಂಗಾಳ ಕೊಲ್ಲಿಗೆ ಹೋಗ್ತವೆ. ಆ ಭಾಗದಲ್ಲಿ ಒಬ್ಬರು ಮುದುಕರು ಹೇಳಿದ್ರು ನನಗೆ ಒಂದು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ. ಅಲ್ಲಿ ವಿಪರೀತ ಅಂದರೆ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ಬಂದ ಮೇಲಲ್ಲ, ವಿಪರೀತ ಆನೆ ಗಲಾಟೆ ಆಯ್ತಂತೆ. ಒಂದು ಆನೆ ಅಂತೂ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಿತ್ತಂತೆ. ಇವರೆಲ್ಲ ಅವಾಗೆಲ್ಲ ನಡ್ಕೊಂಡು ಹೋಗೋದಲ್ಲ, ಇಲ್ಲ ಗಾಡಿ ಮೇಲೆ ಹೋಗಿ ಮಹಾರಾಜರಿಗೆ ದೂರು ಕೊಟ್ಟಾಗ ಮಹಾರಾಜರು ಎರಡು ಜನ ಕಳಿಸಿರಂತೆ, ಎರಡು ರೈಫಲ್ ತಗೊಂಡು. ಅದರಲ್ಲಿ ಒಬ್ಬ ಒಂದು ಹೊರಿ ಆನೆನ ಗುಂಡು ಹೊಡೆದು ಸಾಯಿಸಿ ಸಾಯಿಸಿ ಅವಾಗ ಈಗಿನ ಕ್ರಮ ಇರಲಿಲ್ಲಲ್ಲ, ಅದು ಏನು ತೊಂದರೆ ಕೊಡ್ತಿತ್ತು ಆ ಆನೆನ ಹೊಡೆದು ಆಮೇಲೆ ಅದ್ರ ಕೋರೆನ ಗಾಡಿ ಮೇಲೆ ಹಾಕ್ಕೊಂಡು ಹೋದ್ರಂತೆ. ಹಂಗಾಗಿ ವೆಸ್ಟರ್ನ್ ಘಾಟಲ್ಲಿ ಈ ಹಿಂದೆ ನೂರಾರು ವರ್ಷದಿಂದ ಆನೆಗಳು ಇದೆ. ಏನು ನಮ್ಮ ವೆಸ್ಟರ್ನ್ ಘಾಟ್ ಇದೆ, ಏನು ನಮ್ಮ ಬಿಸಿಲೆ ಘಾಟಿ ಅಂತ ಒಂದು ಇದೆಯೇನ, ಒಂದು ಬಿಸಿಲೆ ಘಾಟ್, ಚಾರ್ಮುಡಿ ಘಾಟ್, ಅಲ್ಲಿಂದ ಎತ್ತಿನ ಭುಜದವರೆಗೂ ನಮ್ಮ ಸಕಲೇಶ್ಪುರ ಅಲ್ಲೊಂದು ಕಾಲಭೈರವ ದೇವಸ್ಥಾನ ಇದೆ, ಅದರ ಮಧ್ಯದಲ್ಲಿ ಮೂರ್ನಾಲ್ಕು ಕಾಲಭೈರವ ಇದೆ. ಅಲ್ಲಿ ಏನು ಎತ್ತಿನ ಭುಜದವರೆಗೂ ನಮ್ಮ ಸಕಲೇಶ್ಪುರ ಬಾರ್ಡರ್ ಬರುತ್ತೆ. ಅಲ್ಲಿ ನೂರಾರು ಸಾವಿರಾರು ವರ್ಷದಿಂದಲೂ ಅಲ್ಲಿ ಆನೆಗಳಿದೆ. ಈಗ ನಮ್ಮ ಎರಡು ಭಾರೀ ಆನೆಗಳು ನಮ್ಮ ಹೊಡಚಳ್ಳಿ ಅಂತ ಒಂದು ನಮ್ಮ ಹಾನುಬಾಳ್ ಹೋಬಳಿ ಹೊಡಚಳ್ಳಿ ಸಕಲೇಶ್ಪುರ ತಾಲೂಕು ಅಲ್ಲಿ ಬಂದು ಈಗ ಎರಡು ಮೂರು ದಿವಸದಿಂದ ಠಿಕಾಣಿ ಹೂಡಿವೆ. ಅದರಲ್ಲಿ ಒಂದು ಸಿಂಗಲ್ ಕೋರೆ ಆನೆ, ಒಂದು ಭಯಂಕರ ಕೋರೆ ಆನೆ ಅಂತೆ. ಆದರೆ ಫೋಟೋ ತೆಗಿಯೋಕ್ಕಾಗ್ತಾ ಇಲ್ಲ. ನೋಡಿದರೆ ಬಹುಶಃ ನಮ್ಮ ಮನಸ್ಸು ಭೀಮನಷ್ಟೇ ಇರ್ಬೋದು, ಆದರೆ ಅದ್ರ ಕೋರೆಗಳು ತೊಟ್ಲು ಕೋರೆ ಅಂತೆ. ಅದು ಎಲ್ಲಿಂದ ಪ್ರತ್ಯಕ್ಷ ಆಯಿತು ಅಂತ ನಂಗೆ ಗೊತ್ತಿಲ್ಲ. ಅದು ಬಂದರೆ ಮುತ್ತೋಡಿ ಕಡೆಯಿಂದ ಬಂದಿರ್ಬೋದು, ಇಲ್ಲ ಭದ್ರಾ ಕಡೆಯಿಂದ ಬಂದಿರ್ಬೋದು, ಇಲ್ಲ ವೆಸ್ಟರ್ನ್ ಘಾಟ್ ಆನೆ ಇರ್ಬೋದು, ಇಲ್ಲ ಸುಳ್ಯ ಕಡೆಯಿಂದ ನೇರ ನೇರ ಆಗಿ ಆನೆಗಳು ಹೈವೇ ದಾಟಿ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಬರ್ತವೆ. ಅಂತೂ ಒಂದು ಅದರ ಹೆಜ್ಜೆನೂ ಭಯಂಕರ ಇದೆ ಅಂತ ನನ್ಗೆ ಹೇಳ್ತಾ ಇದ್ದಾರೆ. ಈಗ ನಮ್ಮ ಹಾನುಬಾಳು ಹೋಬಳಿ ಭಾಗದಲ್ಲೂ ಆನೆಗಳು ಜಾಸ್ತಿ ಆಗಿ ಆಗ್ತಾ ಇದ್ದಾವೆ. ಜೊತೆಗೆ ಹೆತ್ತೂರು ಭಾಗದಲ್ಲಿ ಅಲ್ಲೂ ವೆಸ್ಟರ್ನ್ ಘಾಟಲ್ಲೂ ಸುಮಾರು ಒಂದು ಹತ್ತಿಪ್ಪತ್ತ ಅಷ್ಟು ಆನೆಗಳು ಇದಾವಂತೆ.
ಒಟ್ಟಾರೆ ಸಕಲೇಶಪುರದಲ್ಲಿ ಈಗ ನನಗೊಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ, ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಈ ಊರ್ ಕಾಡಾನೆಗಳು ಒಂದು ಊರೊಳಗಿರೋ ಊರ್ ಕಾಡಾನೆಗಳು ಒಂದು ಒಂದು ಅರವತ್ತು ಎಪ್ಪತ್ತು ಆನೆ ಇದ್ದರೆ, ವೆಸ್ಟರ್ನ್ ಘಾಟ್ ಆನೆಗಳು ಎಲ್ಲ ಸೇರಿ ಒಂದು ನೂರಕ್ಕೂ ಹೆಚ್ಚು ಆನೆಗಳು ನಮ್ಮ ಭಾಗದಲ್ಲಿ ಈಗ ಸಕಲೇಶಪುರ ಭಾಗದಲ್ಲಿ ಇವೆ.